ಪ್ರಧಾನಿ ನರೇಂದ್ರ ಮೋದಿ ಆಗಸ್ಟ್ 10ರಂದು ವಿವಿಧ ವಾರ್ಷಿಕ ಹಾಗೂ ತೋಟಗಾರಿಕಾ ಬೆಳೆಗಳಲ್ಲಿ ಒಟ್ಟು 109 ಸುಧಾರಿತ ಹವಾಮಾನ ಬದಲಾವಣೆಗೆ ಸ್ಪಂದಿಸುವ ಪೋಷಕಾಂಶ ಸಮೃದ್ಧ ತಳಿಗಳನ್ನು ಲೋಕಾರ್ಪಣೆಗೊಳಿಸಲಿದ್ದಾರೆ. ಇದು ಕೇಂದ್ರ ಸರ್ಕಾರದ ಮೂರನೇ ಅವಧಿಯ 100 ದಿನಗಳನ್ನು ಪೂರೈಸುತ್ತಿರುವ ಹೊತ್ತಿನಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮಗಳ ಅಂಗವಾಗಿ ಈ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಲೋಕಾರ್ಪಣೆಗೊಳಿಸುವ 109 ವಿಶಿಷ್ಟ ತಳಿಗಳಲ್ಲಿ ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಯಲ್ಲಿ ಅಭಿವೃದ್ಧಿಪಡಿಸಿದ 5 ತಳಿಗಳು ಸೇರ್ಪಡೆಗೊಂಡಿದೆ. ಪುತ್ತೂರಿನ ರಾಷ್ಟ್ರೀಯ ಗೇರು ಸಂಶೋಧನಾ ಕೇಂದ್ರದ 2 ಸುಧಾರಿತ ಗೇರು ಹೈಬ್ರಿಡ್ ತಳಿ, ಕೇಂದ್ರೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾ ವಿಟ್ಲದ 2 ಕೊಕ್ಕೋ ತಳಿ ಮತ್ತು ಕಾಸರಗೋಡು ಸಂಶೋಧನಾಲಯದ ಒಂದು ತೆಂಗಿನ ತಳಿ ಸೇರಿಕೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಕಾರ್ಯಾಚರಿಸುತ್ತಿರುವ ಗೇರು ಸಂಶೋಧನಾ ನಿರ್ದೇಶನಾಲಯ ಗೇರು ಸಂಶೋಧನೆಯಲ್ಲಿ ನಿರಂತರವಾಗಿ ತೊಡಗಿಕೊಂಡಿದೆ. ಹಲವು ಗೇರು ತಳಿಗಳನ್ನು ಅಭಿವೃದ್ಧಿಪಡಿಸಿರುವ ಈ ಕೇಂದ್ರ ಅಭಿವೃದ್ಧಿಪಡಿಸಿದ ನೇತ್ರ ಜಂಬೋ 1 ಮತ್ತು ನೇತ್ರಗಂಗಾ ತಳಿಗಳನ್ನು ಪ್ರಧಾನಿ ಮೋದಿ ಲೋಕಾರ್ಪಣೆಗೊಳಿಸಲಿದ್ದಾರೆ. ನೇತ್ರ ಜಂಬೋ 1 ತಳಿಯನ್ನು ಸಂಸ್ಥೆ ಈಗಿನ ನಿರ್ದೇಶಕರಾದ ಡಾಕ್ಟರ್ ದಿನಕರ ಅಡಿಗ ಮತ್ತವರ ತಂಡ ಅಭಿವೃದ್ಧಿಪಡಿಸಿದೆ. ಈ ತಳಿ ಕೂಲಿ ಖರ್ಚನ್ನು ಗಮನಾರ್ಹ ಪ್ರಮಾಣದಲ್ಲಿ ಉಳಿಸುತ್ತದೆ. ಇದರಲ್ಲಿ 12 ಗ್ರಾಂ ತೂಕದ ಬೀಜಗಳಿರ್ತವೆ. 90%ಕ್ಕೂ ಹೆಚ್ಚಿನ ಬೀಜಗಳದ್ದು ಒಂದೇ ಗಾತ್ರಗಳಾಗಿದ್ದು, 100 ಕೆಜಿ ಬೀಜ ಸಂಸ್ಕರಣೆಯಿಂದ ಸುಮಾರು 29ರಿಂದ 30 ಕೆಜಿ ತಿರುಳು ಸಿಗುತ್ತದೆ. ಈಗಿರುವ ರಫ್ತು ಗುಣಮಟ್ಟದ ಗ್ರೇಡ್ W 180ಕ್ಕಿಂತ ಜಾಸ್ತಿ ಗ್ರೇಡ್ ಈ ತಳಿಯಲ್ಲಿ ಇರುತ್ತದೆ. ಸರಾಸರಿ ಈ ತಳಿ 1 ಟನ್ ಇಳುವರಿಗೆ ಬೀಜ ಹೆಕ್ಕುವಾಗ 16,000 ಕೂಲಿ ಖರ್ಚನ್ನು ಉಳಿಸುತ್ತದೆ. ಜೊತೆಗೆ ಈಗಿನ ಮಾರುಕಟ್ಟೆ ದರದಲ್ಲಿ ದೊಡ್ಡ ಗಾತ್ರದ ಬೀಜಕ್ಕೆ ಒಂದು ಬನ್ನಿಗೆ ಸುಮಾರು 10,000 ರೂಪಾಯಿ ಜಾಸ್ತಿ ಸಿಗುತ್ತದೆ. ಒಟ್ಟು 26,000ಗಳಷ್ಟು ಹೆಚ್ಚುವರಿ ಲಾಭ ಒಂದು ಟನ್ನಿಗೆ ಸಿಗಲಿದೆ. ಇದರ ತಿರುಳಿನ ಸಿಪ್ಪೆ ಸುಲಭದಲ್ಲಿ ಬಿಡಿಸಬಹುದು. ಹಾಗಾಗಿ ಕಾರ್ಖಾನೆಯಲ್ಲೂ ಕೂಲಿ ಖರ್ಚು ಉಳಿಯುತ್ತದೆ. ನೇತ್ರಗಂಗಾ ತಳಿಯನ್ನು ಹಿಂದಿನ ಪ್ರಭಾರ ನಿರ್ದೇಶಕರಾದ ಡಾಕ್ಟರ್ ಗಂಗಾಧರ ನಾಯಕ್ ಮತ್ತವರ ತಂಡ ಅಭಿವೃದ್ಧಿಪಡಿಸಿದೆ. ಇದು ಕೂಡ ದೊಡ್ಡ ಗಾತ್ರದ ಬೀಜವಾಗಿದ್ದು 12ರಿಂದ 13 ಗ್ರಾಂ ತೂಗುತ್ತದೆ. ಈ ತಳಿಯು ಗೊಂಚಲುಗಳಲ್ಲಿ ಬಿಡುವ ತಳಿಯಾಗಿದ್ದು ಉತ್ತಮ ಫಸಲನ್ನು ಕೊಡುತ್ತದೆ. ಪ್ರಾರಂಭದ ಒಂದೆರಡು ವರ್ಷಗಳಲ್ಲೇ ಹೂ ಬಿಡುವ ಹಾಗೂ ಡಿಸೆಂಬರ್ನಿಂದ ಏಪ್ರಿಲ್ ತನಕ ಹೂವು ಮತ್ತು ಗೇರು ಬೀಜ ಬಿಡುವ ತಳಿಯಾಗಿದೆ. ತಳಿಯು ಸವರುವಿಕೆಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುವುದರಿಂದ ಘನಸಾಂದ್ರ ಪದ್ಧತಿಯಲ್ಲಿ ಬೇಸಾಯಕ್ಕೆ ಯೋಗ್ಯ ತಳಿಯಾಗಿದೆ. ಮೂರನೇ ವರ್ಷದಲ್ಲಿಯೇ ಗಿಡವೊಂದಕ್ಕೆ 5 ಕೆಜಿಗಿಂತ ಹೆಚ್ಚು ಮೇಲ್ಪಟ್ಟು ಇಳುವರಿ ಕೊಡುತ್ತದೆ. ಅಲ್ಲದೆ ವಿಟ್ಲ ಮತ್ತು ಕಾಸರಗೋಡಿನ ಕೇಂದ್ರೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾಲಯಗಳ ಕೊಕ್ಕೋ ಮತ್ತು ತೆಂಗು ತಳಿಯು ಇದೇ ರೀತಿಯ ವಿಶೇಷತೆಯನ್ನು ಹೊಂದಿದೆ.
ಈಗ ನಾಡಿದ್ದು 11ನೇ ತಾರೀಕು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ನಮ್ಮ ರಾಷ್ಟ್ರಕ್ಕೆ ಸುಮಾರು 109 ಹವಾಮಾನ ಸಹಿಷ್ಣು ಮತ್ತು ಇತರ ಪೌಷ್ಟಿಕಾಂಶದಲ್ಲಿ ಹೆಚ್ಚಿನ ಅಂಶ ಇರುವಂಥ 109 ತಳಿಗಳನ್ನು ಲೋಕಾರ್ಪಣೆಗೊಳಿಸಲಿಕ್ಕಿದ್ದಾರೆ. ಅದರಲ್ಲಿ ಒಂದು ಹೆಮ್ಮೆಯ ವಿಷಯ ಅಂದರೆ, ನಮ್ಮ ಪುತ್ತೂರಿನ ಈ ಗೇರು ಸಂಶೋಧನಾ ನಿರ್ದೇಶನಾಲಯದಿಂದ ಅಭಿವೃದ್ಧಿಪಡಿಸಿದಂಥ ಎರಡು ತಳಿಗಳು, ಅದರಲ್ಲಿ ಮೊದಲನೇದಾಗಿ ನೇತ್ರ ಜಂಬೋ 1 ಮತ್ತು ನೇತ್ರ ಗಂಗಾ ಎನ್ನುವಂಥ ಎರಡು ಹೈಬ್ರಿಡ್ ತಳಿಗಳನ್ನು ಕೂಡ ಅವರು ಲೋಕಾರ್ಪಣೆಗೊಳಿಸಲಿಕ್ಕಿದ್ದಾರೆ ಭಾನುವಾರ 11 ಗಂಟೆಗೆ ಸರಿಯಾಗಿ ನವದೆಹಲಿಯಲ್ಲಿ. ಇದರ ಮುಖ್ಯ ವಿಶೇಷತೆ ಏನಂದರೆ, ನಮ್ಮ ನೇತ್ರ ಜಂಬೋ 1 ಅನ್ನುವಂಥ ತಳಿ ಇದು ಮಳೆಯಾಶ್ರಿತ ತಳಿ. ಹಾಗೆ ಇದರ ಬೀಜದ ಗಾತ್ರ ಇದುವರೆಗೆ ಬಿಡುಗಡೆಗೊಳಿಸಿದ ಎಲ್ಲ ತಳಿಗಳಿಗಿಂತ ದೊಡ್ಡ ಗಾತ್ರದ್ದಾಗಿದೆ. ಸುಮಾರು 12 ಗ್ರಾಮ್ನಷ್ಟು ಬೀಜದ ಗಾತ್ರ ಇದೆ. ಹಾಗೆ ಇದು ಇಳುವರಿಯಲ್ಲಿ ಕೊಡುವಂಥ ಎಲ್ಲ ಬೀಜಗಳ ಗಾತ್ರವೂ ಹೆಚ್ಚು ಕಡಿಮೆ ಒಂದೇ ರೀತಿ ಇರ್ತದೆ. ಹಾಗಾಗಿ ರೈತರಿಗೆ ಇದರ ಅನುಕೂಲ ಏನಂದರೆ, ಅದನ್ನು ಗ್ರೇಡಿಂಗ್ ಅಥವಾ ವಿಂಗಡಣೆ ಮಾಡಿ ಮಾರಬೇಕಾಗಿಲ್ಲ. ಮಾರುವಾಗ ಅವರಿಗೆ ಹೆಚ್ಚಿನ ದರ ಕೂಡ ಇದಕ್ಕೆ ಒಂದು ಕಿಲೋ ಮೇಲೆ ಸಿಗ್ತದೆ. ಒಂದು ಕಿಲೋಗೆ ಹೆಚ್ಚಿನ ಅಂಶ ಒಂದು 10 ರೂಪಾಯಿಯಷ್ಟು ಹೆಚ್ಚಿನ ದರವನ್ನು ಈ ದೊಡ್ಡ ಬೀಜಗಳ ಮೇಲೆ ರೈತರು ಪಡಿಬಹುದಾಗಿದೆ. ಇನ್ನೊಂದು ವಿಶೇಷ ಏನಂದರೆ, ಕೂಲಿ ಖರ್ಚು ಇದರಲ್ಲಿ ಗಣನೀಯವಾಗಿ ತಗ್ಗಿಸ್ಬೋದು. ಗೇರು ಬೆಳೆಯಲ್ಲಿ ಸುಮಾರು 35ರಿಂದ 40% ಖರ್ಚು ಬರೀ ಬೀಜ ಹೆಕ್ಕಲಿಕ್ಕೆ ಹೋಗ್ತದೆ. ಸೊ ಇದರಲ್ಲಿ ಅನುಕೂಲ ಏನಂದರೆ, ಬರೀ ಒಂದು 75 ಬೀಜಕ್ಕೆ ನಿಮಗೆ 1 kg ಸಿಗ್ತದೆ. ಉಳಿದ ತಳಿಗಳಲ್ಲಿ ಸುಮಾರು 150ರಿಂದ 170 ಬೀಜವನ್ನು ಹೆಕ್ಕಬೇಕಾಗ್ತದೆ. ಹಾಗಾಗಿ ನಿಮಗೆ ಸುಮಾರು 1 ಟನ್ ಇಳುವರಿ ಮೇಲೆ ರೈತರಿಗೆ ಸುಮಾರು 25,000ದಷ್ಟು ಹೆಚ್ಚಿನ ಲಾಭಾಂಶವನ್ನು ಈ ತಳಿಯಿಂದ ಪಡೆಯಬಹುದಾಗಿದೆ. ಹಾಗೆ ಫ್ಯಾಕ್ಟ್ರಿಗಳಲ್ಲಿ ಕೂಡ ಇದರ ಸಂಸ್ಕರಣೆ ತೀರಾ ಸುಲಭ. ಯಾಕಂದರೆ ಅದರ ಮೇಲಿನ ಬೀಜದ ಒಳಗಿನ ತೆಳ್ಳಿನ ಸಿಪ್ಪೆ ಸುಲಭದಲ್ಲಿ ಬಿಡಿಸಬಹುದು ಅಂತಾಗಿದೆ. ಇದು ನೇತ್ರ ಜಂಬೋ ಒಂದು ತಳಿಯ ವಿಶೇಷ. ಇನ್ನೊಂದು ನೇತ್ರ ಗಂಗಾ ಅಂತ ಇನ್ನೊಂದು ತಳಿ ಇದೆ. ಇದು ಕೂಡ ಬೇಗ ಹೂ ಬಿಡುವಂಥ ತಳಿ. ಇದರಲ್ಲೂ ಕೂಡ ಬೀಜದ ಗಾತ್ರ ದೊಡ್ಡದಾಗಿದೆ. ಇದರ ಅನುಕೂಲ ಏನಂದರೆ, ಗಿಡವನ್ನು ಸ್ವಲ್ಪ ಹತ್ರ ಹತ್ರ ನೆಡಬಹುದು. ಇದನ್ನು ಗಿಡವನ್ನು ಚಾಟಣಿ ಮಾಡಿದಾಗ, ಅಂದರೆ ಪ್ರೂನಿಂಗ್ ಅಂತ ಏನು ಕರಿತೀವಲ್ಲ, ಅದು ಮಾಡಿದಾಗಲೂ ಕೂಡ ಹೊಸ ಚಿಗುರು ಬಂದು ಚಿಗುರಿನಲ್ಲಿ ಹೂವು ಬಂದು ಅದರಲ್ಲಿ ಬೀಜಗಳನ್ನು ನಾವು ನಿರೀಕ್ಷಿಸಬಹುದು. ಹಾಗೆ ಎಲ್ಲ ತಳಿಗಳಲ್ಲೂ ಕೂಡ ಈ ಚಾಟಣಿ ಮಾಡಿದಾಗ ನಿಮಗೆ ಹೂವಿನ ಇದು ಪ್ರೊಡಕ್ಷನ್ ಆಗೋದಿಲ್ಲ. ಬಟ್ ಈ ನೇತ್ರ ಗಂಗಾ ತಳಿಯಲ್ಲಿ ನೀವು ಚಾಟ್ನಿ ಮಾಡಿದರೂ ಕೂಡ ಹೊಸ ಹೂಗಳು ಬರ್ತವೆ. ಹಾಗೆ ಇದನ್ನು ಹತ್ರ ಹತ್ರ ನೆಡ್ಬೋದು. ಅಂದರೆ ಒಂದು ಎಕರೆಗೆ ನೀವು ಹೆಚ್ಚು ಕಮ್ಮಿ ಒಂದು 400ರಿಂದ 500 ಗಿಡಗಳನ್ನು ಕೂಡ ನೆಡ್ಬೋದಾಗಿದೆ. ಅಂದರೆ ಇದನ್ನು ನಾವು ಘನಸಾಂದ್ರ ಪದ್ಧತಿ ಬೇಸಾಯ ಅಂತ ಹೇಳ್ತೀವಿ. ಅದಕ್ಕೆ ಕೂಡ ಈ ನೇತ್ರ ಗಂಗಾ ಸೂಕ್ತವಾಗಿದೆ. ಹಾಗಾಗಿ ಎರಡು ತಳಿಗಳ ಈ ವಿಶೇಷತೆಯನ್ನು ಗಮನಿಸಿ ಪ್ರಧಾನಿಯವರು ಇದನ್ನು ಲೋಕಾರ್ಪಣೆಗೊಳಿಸಲಿಕ್ಕಿದ್ದಾರೆ. ಇದು ನಮ್ಮ ಪುತ್ತೂರಿಗೆ ಹಾಗೂ ನಮ್ಮ ಸಂಶೋಧನಾ ಈ ನಿರ್ದೇಶನಾಲಯಕ್ಕೆ ಒಂದು ಹೆಮ್ಮೆಯ ಸಂಗತಿ.